ಎಲ್ರಿಗೂ ನಮಸ್ತೆ. ನಾನು SUNDRESH KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಇತ್ತೀಚೆಗೆ ನಡೆದಂಥ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. KSET 2025ರ ಎಕ್ಸಾಮ್ ನಡೀತು. ಪ್ರಾಥಮಿಕ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ರು. ಅನಂತರ ಅಂತಿಮ ಅಥವಾ ಪರಿಷ್ಕೃತ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ಸುಮಾರು 100 ಪ್ರಶ್ನೆಗಳಿರ್ತವೆ. ಪ್ರಶ್ನೆಗಳು 100 ಇರ್ಬೋದು. ಅದರಲ್ಲಿ ಪ್ರಶ್ನೆಗಳನ್ನ ತಯಾರು ಮಾಡಲಿಕ್ಕೆ ಆಗುವಷ್ಟು ಸಾಮಗ್ರಿ ಎಷ್ಟಿರುತ್ತೆ ಅಂದರೆ ಸುಮಾರು 500, 600, 700 ಪ್ರಶ್ನೆಗಳನ್ನು ತಯಾರಿ ಮಾಡ್ಬೋದು. ಅಂದರೆ ನೀವು ಈ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿಕೊಂಡ್ರೆ ಮುಂಬರುವಂಥ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಅನುಕೂಲ ಆಗುತ್ತೆ. ಸಾಮಾನ್ಯ ಕನ್ನಡದಲ್ಲಿ ಸ್ವಲ್ಪ ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ಕೋಬೇಕು. ನಮಸ್ತೆ ಎಲ್ರಿಗೂ. ಆಡಿಯೋ, ವಿಡಿಯೋ, ಸ್ಕ್ರೀನ್ ಎಲ್ಲ ಕರೆಕ್ಟಾಗಿದೆ ಅಂದರೆ ತರಗತಿಯನ್ನು ಆರಂಭ ಮಾಡೋಣ. ಮೊದಲು ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ದಾರೆ. ಅವು ಯಾವ್ಯಾವುದು ಅಂತ ನೋಡ್ಕೊಳ್ಳೋಣ. ಮೊದಲನೇ ಪ್ರಶ್ನೆ ವರ್ಷನ್ನು D1, 75ನೇ ಪ್ರಶ್ನೆ ಮತ್ತು 97ನೇ ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ನೀವು ಪ್ರಾಥಮಿಕ ಕೀ ಉತ್ತರಗಳನ್ನ ನೋಡ್ಕೊಂಡಿರ್ತೀರ. ನಂತರ 75ನೇ ಪ್ರಶ್ನೆ ಅಂದರೆ ಹೊಂದಿಸಿ ಬರೆಯಿರಿ. ಎರಡಕ್ಕೂ ಗ್ರೇಸ್ ಕೊಟ್ಟಿದ್ದಾರೆ. 75ನೇ ಪ್ರಶ್ನೆ ಯತಿ, ಪ್ಲೀಸ್ ನೋಟ್, ಯತಿ ಎಂದರೆ ಛಂದಸ್ಸಿನ ಒಂದು ಪರಿಕಲ್ಪನೆ ಯತಿ. ಯತಿ ಅಂದರೆ ಉಸಿರು ನಿಲ್ಲಿಸುವ ಸ್ಥಳ, ಉಸಿರು ತೆಗೆದುಕೊಳ್ಳುವ ಸ್ಥಳ, ಅಥವಾ ಪದ್ಯವನ್ನು ಓದಬೇಕಾದರೆ ನಿಲುಗಡೆ ಮಾಡುವಂಥ ಸ್ಥಳ ಅಥವಾ ನಿಲುಗಡೆ, ಈ ರೀತಿ ಅರ್ಥ ಇರುತ್ತೆ. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಯಾವಾಗಲೂ ಯತಿ ಎಂದರೆ ಏನು ಅಂತ ಕೇಳ್ತಿರ್ತಾರೆ.
ನಾವು ಹೊಸಗನ್ನಡವನ್ನು ಗಮನಿಸಿದಾಗ ಎಲ್ಲಿ ಪೂರ್ಣ ವಿರಾಮ ಬೇಕು, ಎಲ್ಲಿ ಅರ್ಧ ವಿರಾಮ ಬೇಕು, ಎಲ್ಲಿ ಅಲ್ಪ ವಿರಾಮ ಬೇಕು ಅನ್ನೋದಕ್ಕೆ ಲೇಖನ ಚಿಹ್ನೆಗಳು ಇರ್ತವೆ. ಹಳಗನ್ನಡ ಮತ್ತು ನಡುಗನ್ನಡ ಗದ್ಯಗಳನ್ನು ಅಥವಾ ಪದ್ಯಗಳನ್ನ ನೀವು ಗಮನಿಸಿದ್ರೆ ಅಲ್ಲಿ ಲೇಖನ ಚಿಹ್ನೆಗಳು ಇಲ್ಲ. ಇಂಗ್ಲಿಷ್ ಭಾಷೆಯ ಪ್ರಭಾವದಿಂದ ಕನ್ನಡದಲ್ಲಿ ಲೇಖನ ಚಿಹ್ನೆಗಳು ಬಂದಿದ್ದು. ಒಂದು ವೇಳೆ ಪದ್ಯವನ್ನು ಓದಬೇಕಾದ್ರೆ ನಾವು ಎಲ್ಲಿ ಬೇಕಲ್ಲಿ ನಿಲ್ಲಿಸಿದ್ರೆ, ಎಲ್ಲಿ ಬೇಕಲ್ಲಿ ನಿಲುಗಡೆ ಮಾಡಿದ್ರೆ, ಎಲ್ಲಿ ಬೇಕಲ್ಲಿ ಉಸಿರನ್ನ ತೆಗೆದುಕೊಂಡ್ರೆ ಅರ್ಥ ಭಂಗ ಬಂದು ಅರ್ಥ ಕೆಡುತ್ತೆ. ಅದಕ್ಕೆ ಛಂದಸ್ಸಲ್ಲಿ ಯಾವ ಪದ್ಯದಲ್ಲಿ, ಎಷ್ಟನೇ ಅಕ್ಷರದಲ್ಲಿ, ಎಷ್ಟನೇ ಸಾಲಲ್ಲಿ ಯಾವ ಅಕ್ಷರಕ್ಕೆ ನಿಲ್ಲಿಸಬೇಕು, ಉಸಿರನ್ನ ತೆಗೆದುಕೊಳ್ಬೇಕು ಅಂತ ಒಂದು ನಿಯಮ ಇದೆ. ಅದೇ ಯತಿ. ಈ ಯತಿಗೆ ಸಂಬಂಧಪಟ್ಟಂತೆ ಭಟ್ಟಕೇದಾರ, ನಾಗವರ್ಮ, ಜಯದೇವ, ಹೇಮಚಂದ್ರ, ಪಿಂಗಲ ಅಥವಾ ಪಿಂಗಳ ಇವರೆಲ್ಲ ಏನೇನು ಹೇಳಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟು. ಇದರಲ್ಲಿ ಅವರು ಮೊದಲು ಕೀ ಆನ್ಸರ್ ಬಿಟ್ಟಿದ್ದು 75ನೇ ಪ್ರಶ್ನೆಗೆ 4. ರಿವೈಸ್ಡಲ್ಲಿ ಗ್ರೇಸ್ ಕೊಟ್ಟಿದ್ದಾರೆ. ಗ್ರೇಸ್ ಯಾವಾಗ ಕೊಡ್ತಾರೆ ಅಂದರೆ ಪ್ರಶ್ನೆ ತಪ್ಪಾಗಿರಬೇಕು, ಇಲ್ಲ ಅಲ್ಲಿ ಕೊಟ್ಟಿರ್ತಕ್ಕಂಥ 4 ಆಯ್ಕೆಗಳು ತಪ್ಪಾಗಿರಬೇಕು. ಇಲ್ಲಿ ಅವರು 4 ಕೊಟ್ಟಿದ್ದಾರೆ, 4 ಕೊಟ್ಟಿದ್ದಾರೆ. ಆದರೆ ಈಗ ಗ್ರೇಸ್ ಇದೆ, ನೋಟ್ ಮಾಡ್ಕೊಳ್ಳಿ, ಗ್ರೇಸ್ ಇದೆ. ಗ್ರೇಸ್ ಯಾಕಿರುತ್ತೆ? ಇವು 4 ತಪ್ಪ ಅಂದರೆ 4 ತಪ್ಪಿರಲ್ಲ, 4 ತಪ್ಪಿರಲ್ಲ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಚರ್ಚೆ ತಗೊಳ್ತೀನಿ. ಓಕೆ. ಅನಂತರದಲ್ಲಿ ಇನ್ನೊಂದು ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 97, ಓರಿಯೆಂಟಲ್ ಲೈಬ್ರರಿ. ಇದನ್ನ ಸಾಮಾನ್ಯ ಕನ್ನಡದಲ್ಲೂ ಕೊಡ್ತಿರ್ತಾರೆ ಯಾವಾಗಲೂ. Thank you Praveen Dinakar ಅವರೇ, ನಮಸ್ತೆ ಎಲ್ರಿಗೂ. ಈಗಾಗಲೇ ಸಾಮಾನ್ಯ ಕನ್ನಡದಲ್ಲಿ ಒಂದ್ಸಾರಿ ಓರಿಯೆಂಟಲ್ ಲೈಬ್ರರಿ ಅಂತ ಇದ್ರ ಬಗ್ಗೆ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಮೈಸೂರಲ್ಲಿದೆ. ಈಗ ಪ್ರೆಸೆಂಟ್ ಮೈಸೂರಲ್ಲಿರುವಂಥದ್ದು. ಏನು ಮೈಸೂರು ವಿಶ್ವವಿದ್ಯಾನಿಲಯ ಇದೆಯಲ್ಲ, ಕ್ರಾಫರ್ಡ್ ಹಾಲು, ಅದ್ರ ಪಕ್ಕದಲ್ಲೇ ಇದೆ. ಮತ್ತು ಮೈಸೂರು ವಿವಿ ಅದಿಂದಲೇ ಇದೆ ಇದು, ಮೈಸೂರು ವಿವಿ ಅದನ್ನು. ಓರಿಯೆಂಟಲ್ ಲೈಬ್ರರಿಯನ್ನು ಮೈಸೂರು ಪ್ರಾಚ್ಯವಿದ್ಯಾ ಸಂಶೋಧನಾಲಯ ಎಂದು ಮರುನಾಮಕರಣ ಮಾಡಿದ ವರ್ಷ 23 81 881 39 34. ಮೊದಲು ಪ್ರಕಟ ಮಾಡಿದಂಥ ಕೀ ಉತ್ತರ 1.
ರಿವೈಸ್ಡ್ ಕೀ ಆನ್ಸರ್ಲಿ ಗ್ರೇಸ್ ಕೊಟ್ಟಿದ್ದಾರೆ. ಅಂದರೆ ಗ್ರೇಸ್ ಕೊಡಬೇಕು ಅಂದರೆ ಈ ನಾಲ್ಕು ಆಯ್ಕೆಗಳು ಅಲ್ಲ ಅಂತ ಇಲ್ಲಿ ಬರ್ದಿರ್ತೀನಿ. First key answer 1923. ಒಂದು ಪುಸ್ತಕ ನೋಡಿದೆ, ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ ಅಂತ, ಅದರಲ್ಲಿ 1923 ಅಂತಲೇ ಇದೆ. ಮತ್ತು ಇದು ಕೆಲವೊಂದು ಏನು ಉತ್ತರ 1913 ಆಗಬೇಕಿತ್ತು ಅಂತ ನಾನು ಸ್ವಲ್ಪ ಅದ್ರ ಬಗ್ಗೆ ಸ್ಟಡಿ ಮಾಡಿ ನಿಮ್ಗೆ ಹೇಳ್ತೀನಿ. ಸದ್ಯಕ್ಕೆ ರಿವೈಸ್ಡ್ ಕೀ ಆನ್ಸರ್ ಅಥವಾ ಅಂತಿಮ ಕೀ ಉತ್ತರಗಳಲ್ಲಿ ಇದಕ್ಕೆ ಗ್ರೇಸ್ ಅಂತ ಪರಿಗಣಿಸಿದ್ದಾರೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಆದರೆ ನೀವು ಒಂದು ನೋಟ್ ಮಾಡ್ಕೊಳ್ಳಿ, ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ORI ಈಗಿರೋದು ಮೈಸೂರಲ್ಲಿ. ಓಕೆ, ಹಾಗಾದರೆ ನಮಗೆ ಈ ಪ್ರಶ್ನೆ ಪತ್ರಿಕೆಯನ್ನು ಪೂರ್ತಿ ಬಿಡಿಸಿದ್ರೆ ಮುಂಬರುವಂಥ ಎಲ್ಲ ಪರೀಕ್ಷೆಗಳಿಗೂ ಅನುಕೂಲ ಆಗುತ್ತೆ. ಕೀ ಆನ್ಸರ್ ಬಿಟ್ಟಿದ್ದಾರೆ ಮತ್ತು ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ಪ್ರಶ್ನೆ 1, ಶಾಸನಗಳನ್ನು ಅವಲಂಬಿಸಿ ಕರ್ನಾಟಕದ ಅರಸು ಮನೆತನಗಳು ಎಂಬ ಕೃತಿಯನ್ನು ರಚಿಸಿದವರು ಯಾರು? ಅಲ್ಲಿ ರಂಗನಾಥ ದಿವಾಕರ, RS Panchamukhi, Lakshminarayana Rao, Suryanath Kamath. ಆಪ್ಷನ್ಗಳು ಕೆಳಗಡೆ ಇದೆ, A D, A C, P C, B D ಅಂತ. ಎಲ್ಲರೂ ಆನ್ಸರ್ ಮಾಡಿ ಲೈವಲ್ಲಿ ಇರ್ತಕ್ಕಂಥವ್ರು. ಕೀ ಉತ್ತರಗಳು ಬಿಟ್ಟಿದ್ದಾರೆ. ರಿವೈಸ್ಡಲ್ಲಿ ಯಾವ ಚೇಂಜ್ ಆಗಿದ್ದಾವೆ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಇದು ಕನ್ನಡ, ನಮ್ಮ ವರ್ಷನ್ ಕೋಡು D1 D1. ಓಕೆನಾ? ಒಂದನೇ ಪ್ರಶ್ನೆಗೆ ಉತ್ತರ 3, ಬಿ ಮತ್ತು ಸಿ, ಅಂದರೆ RS Panchamukhi ಮತ್ತು ಲಕ್ಷ್ಮೀನಾರಾಯಣ ರಾವ್. ಅಲ್ಲಿ ಬರ್ಕೊಳ್ಳಿ ನೀವು, ಕರ್ನಾಟಕದ ಅರಸು ಮನೆತನಗಳು ಕೃತಿ RS Panchamukhi, Lakshminarayana Rao. ಪ್ರಶ್ನೆ 2, ಕೀರ್ತನಾಥ ಕುರ್ತಕೋಟಿ, ಕನ್ನಡದ ಪ್ರಸಿದ್ಧ ವಿಮರ್ಶಕರು. ಕನ್ನಡದ ಪ್ರಸಿದ್ಧ ವಿಮರ್ಶಕರು, ಅವರ ಕೃತಿಗಳನ್ನು ಗುರುತಿಸಿ ಅಂತ. ವಿಚಾರ ಮಂಜರಿ, ಸಂಸ್ಕೃತಿ ಸ್ಪಂದನ, ಉರಿಯ ನಾಲಗೆ, ಭುವನದ ಭಾಗ್ಯ. ಇದರಲ್ಲಿ ಅವ್ರ ಕೃತಿಗಳು ಯಾವುದು ಅಂತ. Question number 2, Question number 2, 4. B ಮತ್ತು ಸಿ ಮಾತ್ರ. ಇಲ್ಲಿ ಆಪ್ಷನ್ 4 ನೋಡಿ, ಸಂಸ್ಕೃತಿ ಸ್ಪಂದನ ಉರಿಯ ನಾಲಗೆ. ಉರಿಯ ನಾಲಗೆ ಗೊತ್ತಾಗುತ್ತೆ ಕೀರ್ತಿನಾಥ ಕುರ್ತಕೋಟಿ ಅವ್ರದ್ದು ಅಂತ. ಆಗ ನೀವು ಒಂದು. ಎರಡನೇದು ಭುವನದ ಭಾಗ್ಯ GS Amur ಅವ್ರದ್ದು, ಇದು ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನೀವು ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೋಬೇಕು. GS Amur ಇಲ್ಲಿ ಡಿ ಬರಲ್ಲ, ಉತ್ತರ ಆಗಲ್ಲ ಅಂದರೆ ನೋಡಿ ಇಲ್ಲಿ ಆಪ್ಷನ್ ಬಿಡ್ಬೋದು, ಈ ಆಪ್ಷನ್ಗಳನ್ನ ಎರಡು ಆಪ್ಷನ್ಗಳನ್ನ ಬಿಡ್ಬೋದು. ಆಮೇಲೆ ಇಲ್ಲಿ ಉರಿಯ ನಾಲಗೆ ಬರಬೇಕು ಅಂದರೆ ಸಿ ಇರಲೇಬೇಕು ಅಂದರೆ ಎ ಮತ್ತು ಸಿ, ಬಿ ಮತ್ತು ಸಿ ಅಂತ ಇದೆ. ಇವೆರಡರಲ್ಲಿ ಒಂದು ಉತ್ತರವನ್ನು ಆಯ್ಕೆ ಮಾಡ್ಕೋಬೋದು. ಉತ್ತರ ಬರ್ಕೊಳ್ಳಿ. ಸಂಸ್ಕೃತಿ ಸ್ಪಂದನ ಉರಿಯ ನಾಲಗೆ, ಕನ್ನಡ ಸಾಹಿತ್ಯ ಸಂಗಾತಿ ಅಂತ ಇದೆ. ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ ಅಂತ ಇನ್ನೊಂದು ಕೃತಿ ಇದೆ ಅವ್ರದ್ದು. ಪ್ರಶ್ನೆ 3, ಇದು ಅಷ್ಟೇ ಹೊಂದಿಸಿ ಬರೆಯಿರಿ ಅಂತ. ಇವು ಕೃತಿಗಳನ್ನ ಕೊಟ್ಟಿದ್ದಾರೆ. ಎಡಭಾಗದಲ್ಲಿ ವಿದ್ವಾಂಸರು, ಬಲಭಾಗದಲ್ಲಿ ಅವರ ಕೃತಿಗಳು. DL Narasimhachar, Rajapurohita, KG Kundanagara, M Mariyappa Bhatta ಅಂತ ಇದೆ. ಬಲಭಾಗದಲ್ಲಿ ಅವ್ರ ಕೃತಿಗಳು ಯಾವ್ಯಾವುದು, ಅವರು ಬರೆದಂಥ ಕೃತಿಗಳು ಯಾವುದು, ರಚಿಸಿದಂಥ ಕೃತಿಗಳು ಯಾವುದು ಅನ್ನುವಂಥದ್ದನ್ನು ಲಿಸ್ಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಸಾಮಾನ್ಯ ಗೊತ್ತಾಗುತ್ತೆ, ತುಂಬ ಪ್ರಸಿದ್ಧವಾದಂಥದ್ದು ಶಬ್ದವಿಹಾರ. DL Narasimhachar ಅವ್ರದ್ದು ಶಬ್ದವಿಹಾರ, ಇದು ಗೊತ್ತಾಗುತ್ತೆ. ಹೇಗೆ 4 ಎಲ್ಲರೂ ಇದೆಯಾ ಅಂದರೆ ನೋಡಿ, ಹೇಗೆ 4 ಇರುವಂಥದ್ದು ಇದು ಒಂದೇ 3. ಇದೊಂದಕ್ಕೆ ಆನ್ಸರ್ನ ನಾವು ಮಾಡ್ಬೋದು. ಮತ್ತೆ ಅದು ಬಿಟ್ಟರೆ ನಮ್ಗೆ ಇನ್ನೊಂದು ಗೊತ್ತಾಗುತ್ತೆ, ಎಂ ಮರಿಯಪ್ಪ ಭಟ್ರು ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ. ಡಿಗೆ 3. ಒಂದು ಗೊತ್ತಾದ್ರೇ ಆನ್ಸರ್ ಮಾಡ್ಬೋದು. Question number 3 3.
B1 Rajapurohita ಭಾಷಾವಿಜ್ಞಾನ, KG Kundanagara inscriptions in northern Karnataka and Kolhapur. ಪ್ರಶ್ನೆ 4, ಹೊಂದಿಸಿ ಬರೆಯಿರಿ ಅಂತ. ಎಡಭಾಗದಲ್ಲಿ ವಿದ್ವಾಂಸರು ಪಟ್ಟಿ ಕೊಟ್ಟಿದ್ದಾರೆ. ಇವರೆಲ್ಲ ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ವಿದ್ವಾಂಸರು. ನಿಮಗೆ ಆ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಉದಾಹರಣೆಗೆ ಗೋರು ಚನ್ನಬಸಪ್ಪ, ತೀನಂ ಶಂಕರನಾರಾಯಣ, ಸುಧಾಕರ, ಚನ್ನಣ್ಣ ವಾಲಿಕರ ಇವರೆಲ್ಲ ಯಾವ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸ ಮಾಡಿದಂಥವ್ರು ಅಂತ ಆ ಬಲಭಾಗದಲ್ಲಿ ಅವ್ರ ಕೃತಿಗಳನ್ನ ಕೊಟ್ಟಿದ್ದಾರೆ. ಈ ಟಾಪಿಕ್ ಎಲ್ಲ ನೀವು ಮಾಡಬೇಕು ಅಂದರೆ ಸಾಮಾನ್ಯ ಕನ್ನಡ ಕೇಳ್ತಾ ಇರೋದು, ಜಾನಪದಕ್ಕೆ ಸಂಬಂಧಪಟ್ಟಂತೆ ವಿಷಯ ಓದ್ಕೊಂಡಿರಲೇಬೇಕು. ಇದರಲ್ಲಿ ಒಂದು ಗೊತ್ತಾಗುವಂಥದ್ದು ತೀನಂ ಶಂಕರನಾರಾಯಣ, ಕಾಡುಗೊಲ್ಲರ ಸಂಪ್ರದಾಯಗಳು ಮತ್ತು ನಂಬಿಕೆಗಳು. ಬಿಗೆ 1, ಬಿಗೆ 1 ಇಲ್ಲಿದೆ. ಓಕೆ, ಅಂದರೆ ನಮಗೆ ಯಾವುದು ಗೊತ್ತಾಗುತ್ತೆ ಅದನ್ನು ನೋಡಿಕೊಂಡು ಆನ್ಸರ್ ಮಾಡ್ತಾ ಹೋಗಬೇಕು. 4ಗೆ 1. ಉತ್ತರ ಎ ಗೋರು ಚನ್ನಬಸಪ್ಪ, ಕರ್ನಾಟಕ ಜನಪದ ಕಲೆಗಳು. B1 Shankaranarayana, ಕಾಡುಗೊಲ್ಲರ ಸಂಪ್ರದಾಯಗಳು ಮತ್ತು ನಂಬಿಕೆಗಳು. C2 Sudhakar, ಜನಪದ ಬೆಡಗಿನ ವಚನಗಳು. ಚನ್ನಣ್ಣ ವಾಲಿಕರ, ಗುಲ್ಬರ್ಗ ಜಿಲ್ಲೆಯ ಮೊಹರಂ ಪದಗಳು. ಈ ಕೃತಿಗಳನ್ನ ಬರ್ಕೊಳ್ಳಿ, ನೆಕ್ಸ್ಟ್ ನಿಮಗೆ ಒಂದೊಂದೇ ಕೃತಿಗಳನ್ನ ಕೊಡ್ತಾರೆ. ಪ್ರಶ್ನೆ ಇದು. ಈ ಥರದ ಪ್ರಶ್ನೆಗಳನ್ನ ಸಾಮಾನ್ಯ ಕನ್ನಡದಲ್ಲಿ ಇದುವರೆಗೂ ಕೊಡ್ತಿರ್ಲಿಲ್ಲ. ಕಳೆದ ಎಕ್ಸಾಮ್ಗಳಲ್ಲಿ ಈ ಥರದ್ದು ಕೊಡ್ತಾ ಇದ್ದಾರೆ. ಶಂಭಾ ಜೋಶಿ ಅವ್ರ ಕೃತಿಗಳು. ಶಂಭಾ ಜೋಶಿ ಕನ್ನಡದ ಪ್ರಸಿದ್ಧ ಸಂಶೋಧಕರು. ಅವ್ರ ಕೃತಿಗಳು ಕೊಟ್ಟಿದ್ದಾರೆ, ಅವನ್ನ ಕಾಲಾನುಕ್ರಮದಲ್ಲಿ ಬರೀಬೇಕು. ಅಂದರೆ ವರ್ಷ ಮೊದಲು ಯಾವ್ದು ಪ್ರಕಟ ಆಗಿದ್ದು, ಅನಂತರ ಯಾವುದು, ಆನಂತರ ತದನಂತರ ಯಾವುದು ಅಂತ. ಮಹಾರಾಷ್ಟ್ರದ ಮೂಲ, ಕಣ್ಮರೆಯಾದ ಕನ್ನಡ, ಕನ್ನುಡಿಯ ಹುಟ್ಟು, ಕನ್ನುಡಿಯ ಜೀವಾಳ. ಇವುಗಳೆಲ್ಲ ನೀವು ಆನ್ಸರ್ ಮಾಡಬೇಕು ಅಂದರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು. ಒಂದು ವೇಳೆ ಈ ಥರ ವಿಚಾರಗಳನ್ನ ಕೊಟ್ಟಾಗ ನೆಗೆಟಿವ್ ಇದ್ದರೆ, ಸಾಮಾನ್ಯ ಕನ್ನಡ ಕೇಳ್ತಾರೆ ನಾನು, ಬಿಡೋದು ಒಳ್ಳೆಯದು. ಯಾಕೆಂದರೆ ಈ ಕೃತಿಗಳನ್ನ ಕೇಳಿರಲ್ಲ, ಮತ್ತು ಗೆಸ್ ಮಾಡೋಕ್ಕೆ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಮೊದಲು ಬಂದದ್ದು ಕಣ್ಮರೆಯಾದ ಕನ್ನಡ, ಅನಂತರ ಮಹಾರಾಷ್ಟ್ರದ ಮೂಲ, ಅನಂತರ ಕನ್ನುಡಿಯ ಹುಟ್ಟು, ಅನಂತರ ಕನ್ನುಡಿಯ ಜೀವಾಳ.
ಪ್ರಶ್ನೆ 6, ಹೊಂದಿಸಿ ಬರೆಯಿರಿ. ಇದು ಎಡಭಾಗದಲ್ಲಿ ವಿದ್ವಾಂಸರೇ ಅವರು, ಇಲ್ಲಿ ಸಂಪಾದಕರು ಅಥವಾ ಪತ್ರಿಕೆ ಸಂಪಾದಕರು ಅಂತ ಅನ್ಕೋಣ. ಬಲಭಾಗದಲ್ಲಿ ಪತ್ರಿಕೆಗಳನ್ನ ಕೊಟ್ಟಿದ್ದಾರೆ. ಯಾರ್ಯಾರು ಯಾವ್ಯಾವ ಪತ್ರಿಕೆ ನಡೆಸ್ತಾ ಇದ್ರು, ಯಾವ್ಯಾವ ಪತ್ರಿಕೆ ಸಂಪಾದಕರಾಗಿದ್ರು ಅನ್ನುವಂಥದ್ದು ಪ್ರಶ್ನೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಹರ್ಮನ್ ಮೋಗ್ಲಿ, ವೆಂಕಟರಂಗೋ ಕಟ್ಟಿ, ಆಲೂರು ವೆಂಕಟರಾಯ. ಇದ್ರಲ್ಲಿ ನಮಗೆ ಒಂದು ಗೊತ್ತಾಗುತ್ತೆ, ಹರ್ಮನ್ ಮೋಗ್ಲಿ ಮಂಗಳೂರು ಸಮಾಚಾರ. ಬಿಗೆ 3, ಬಿಗೆ 3 ಇರುವಂಥದ್ದು ಇಲ್ಲಿ ಒಂದೇ, ಇನ್ನೆಲ್ಲೂ ಇಲ್ಲ. ಆನ್ಸರ್ ಮಾಡ್ಬೋದು. ಈ ಥರ ಒಂದೊಂದಾಗಿ ನೋಡಿಕೊಂಡ್ರೆ ಅವ್ರ ಉತ್ತರ ಒಂದ್ಸರಿ ಚೆಕ್ ಮಾಡ್ಕೊಂಡ 6 3 ಕರೆಕ್ಟ್ ಇದೆ ನೋಡಿ ಇಲ್ಲಿ. ಅಂದರೆ ಒಂದು ಗೊತ್ತಾದರೆ ಆನ್ಸರ್ ಮಾಡ್ಬೋದು. ಕೆಲವೊಂದು ಎಕ್ಸಾಮ್ಗಳಲ್ಲಿ ಆಗಲ್ಲ, ಕ್ವಶನ್ ಪೇಪರ್ ಆ ರೀತಿ ಮಾಡಿರ್ತಾರೆ. ಹೇಗೆ 4 ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಜೀವನ ಪತ್ರಿಕೆ, ಹರ್ಮನ್ ಮೋಗ್ಲಿ ಮಂಗಳೂರು ಸಮಾಚಾರ, ವೆಂಕಟರಂಗ ಕಟ್ಟಿ ಲೋಕಶಿಕ್ಷಣ, ಡಿಗೆ 1, ಆಲೂರು ವೆಂಕಟರಾಯರು ವಾಗ್ಭೂಷಣ. ಪ್ರಶ್ನೆ 7, ಎಡಭಾಗದಲ್ಲಿ ವಿದ್ವಾಂಸರ ಹೆಸರು, ಬಲಭಾಗದಲ್ಲಿ ನಿಮಗೆ ಬಲಭಾಗದಲ್ಲಿ ಕೃತಿ ಹೆಸರು ಕೊಟ್ಟಿದ್ದಾರೆ. ಜನರಲ್ ಕನ್ನಡಕ್ಕೆ ಇಷ್ಟೊಂದು ಕಷ್ಟ ಬರುತ್ತಂತ ಖಂಡಿತ ಬರಲ್ಲ. ಅಂದರೆ ಒಟ್ಟು ನಿಮಗೆ 35 ಪ್ರಶ್ನೆಗಳಲ್ಲಿ ಇರ್ತಾವಲ್ಲ, ಆ 35 ಪ್ರಶ್ನೆಗಳಲ್ಲಿ 3 ರಿಂದ 4 ಇಷ್ಟು ಕಠಿಣವಾದಂಥವು ಬರ್ತವೆ, ಒಂದು ವಿಚಾರ. ಆದರೆ ಎರಡನೇ ವಿಚಾರ ಏನಂದರೆ, ನಿಮಗೆ ಈಗ ವಾಗ್ಭೂಷಣ ಪತ್ರಿಕೆ ಯಾರಿಗೆ ಸಂಬಂಧಪಟ್ಟಿದ್ದು ಅಥವಾ ಜೀವನ ಪತ್ರಿಕೆ ಯಾರಿಗೆ ಸಂಬಂಧಪಟ್ಟಿದ್ದು, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಆಗ ಅವು ತುಂಬ ಸರಳವಾದಂಥ ಪ್ರಶ್ನೆ ಆಗ್ತವೆ. ಜನರಲ್ ಕನ್ನಡಕ್ಕೆ ಇಷ್ಟೊಂದು ಟಫ್ ಕೇಳಲ್ಲ. ಆದರೆ ಒಂದೊಂದು ಕ್ವಶನ್ನು ಈ ಥರ ಟಫ್ ಬಂದಿರೋವು ಬರ್ತವೆ. ಸಾಧನೆ ಅದು ಬೆಂಗಳೂರು ಯೂನಿವರ್ಸಿಟಿ ಅವರು ಪ್ರಕಟ ಮಾಡ್ತಾ ಇದ್ದಿದ್ದು, ಜಿ ಎಸ್ ಶಿವರುದ್ರಪ್ಪ ಅವರು ಅದನ್ನ ಸಂಪಾದಕರಾಗಿರ್ತಾರೆ. ಇಲ್ಲಿ H S Shrimati second sex, ಇದು ಸಿಮಂದಿ ಬೋವದು, ಇವರು ಕನ್ನಡಕ್ಕೆ ಭಾಷಾಂತರ ಮಾಡ್ತಾರೆ. ಒಂದು ಸಿಗೆ ಒಂದು ಗೊತ್ತಾದರೆ ಇಲ್ಲಿ ಆನ್ಸರ್ ಮಾಡ್ಬೋದಾ? ಓಕೆ, ಎರಡು ಆಪ್ಷನ್ ಇದೆ, ಇವೆರಡು ಬಿಡ್ಬೋದು, 1 ಮತ್ತು 2, ಉಳಿದಂತೆ 3 ಮತ್ತು 4. ಇನ್ನು ನಮಗೆ ಗೊತ್ತಾಗುವಂಥದ್ದು ನಾವು ನೋಡಿಕೊಂಡು ಎಸ್ ವಿ ಪರಮೇಶ್ವರ ಭಟ್ರದ್ದು ಗೊತ್ತಾಗುತ್ತೆ. ಕನ್ನಡ ಕಾಳಿದಾಸ ಮಹಾಸಂಪುಟ 7ಕ್ಕೆ 4 ಅಂದರೆ ಎಸ್ ವಿ ಪರಮೇಶ್ವರ್ ಹೇಗೆ 3 ಅಕ್ರಮ ಸಂತಾನ ಚಂದ್ರಕಾಂತ ಪೋಕಳೆ ಅವ್ರದ್ದು, ದೇಜಗವ್ ಅವ್ರದ್ದು ಅಮ್ಮು ಬಿಮ್ಮು, ಎಚ್ ಎಸ್ ಶ್ರೀಮತಿ ಅವ್ರದ್ದು ಸೆಕೆಂಡ್ ಸೆಕ್ಸ್, ಪರಮೇಶ್ವರ ಭಟ್ರದ್ದು ಕನ್ನಡ ಕಾಳಿದಾಸ ಮಹಾಸಂಪುಟ ಅಂತ. ಈ ರೀತಿ ನಿಮಗೆ ನೀವು ಸಾಮಾನ್ಯ ಕನ್ನಡಕ್ಕೆ ಅದೇ ಹೇಳಿದ್ನಲ್ಲ, ಈಗ ಇಷ್ಟು ಡೆಪ್ತಾಗಿ ಕೇಳಲ್ಲ, ಆದರೆ ಒಂದೇನಂದರೆ ನಿಮಗೆ ಈ ಪ್ರಶ್ನೆಗಳು ನಿಮಗೆ ಅನುಕೂಲ ಆಗುತ್ತೆ. ಈಗ ಉದಾಹರಣೆಗೆ ಎಸ್ ವಿ ಕನ್ನಡ ಕಾಳಿದಾಸ ಮಹಾಸಂಪುಟ ಯಾರ್ದು, ಈ ಥರ. ಓಕೆನಾ? ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಲೈವ್ ಬಂದಂಥವರಿಗೆ ಎಲ್ರಿಗೂ ನಮಸ್ತೆ. ನಿಮಗೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕೇಳಿ.